ವೀಕ್ಷಕರೇ ನಮಸ್ಕಾರ, UNFILTERED Kannada YouTube ಚಾನಲ್ಗೆ ಸ್ವಾಗತ. bigboss ಮುಗಿಯೋದಕ್ಕೆ ಇನ್ನೇನು ಕೆಲವೇ ದಿನಗಳು ಬಾಕಿ ಇದೆ. ಈ ಸಲ bigbossನ ಕಪ್ಪನ್ನು ಯಾರು ಗೆಲ್ತಾರೆ ಅನ್ನೋ ಕುತೂಹಲ ಎಲ್ಲರಲ್ಲೂ ಇದೆ. ಅದಕ್ಕಿಂತ ಮುಂಚೆ ಈ ವಾರ bigboss ಮನೆಗೆ ಹೋಗುವಂತಹ ಕಂಟೆಸ್ಟೆಂಟ್ಸ್ ಯಾರು, ಯಾರು ಮಿಡ್ ವೀಕಲ್ಲಿ ಹೋಗ್ತಾರೆ, ಯಾರು ಕಿಚ್ಚನ ಪಂಚಾಯಿತಿಯಲ್ಲಿ ಹೋಗ್ತಾರೆ, ಇದೆಲ್ಲ ಕ್ಯೂರಿಯಾಸಿಟಿ ಸದ್ಯ bigboss ನೋಡ್ತಾ ಇರುವಂತಹ bigboss ನೆಚ್ಚಿನ ವೀಕ್ಷಕರಿಗೆ ಇರುವಂಥದ್ದು. ಸೊ ಮಿಡ್ ವೀಕಲ್ಲಿ ಹೋಗುವಂತಹ ಆ ಕಂಟೆಸ್ಟೆಂಟ್ಸ್ ಯಾರು ಮತ್ತು ಮಿಡ್ ವೀಕ್ elimination ಪ್ರೋಸೆಸ್ ಹೇಗಿರುತ್ತೆ ಅದನ್ನು ಇವತ್ತಿನ ಎಪಿಸೋಡ್ನಲ್ಲಿ ನಿಮಗೆ ಹೇಳ್ತಾ ಹೋಗ್ತೀವಿ, ಕೇಳಿ. ಸೊ ನಿನ್ನೆ ಎಪಿಸೋಡ್ನಲ್ಲಿ ನೀವು ಆಲ್ರೆಡಿ ನೋಡಿರ್ತೀರಾ, ಬೆಂಕಿಯಲ್ಲಿ ಕಂಟೆಸ್ಟೆಂಟ್ಸ್ಗಳು ತಮಗೆ ಅಂದರೆ ಮನೆಯಿಂದ ಹೊರ ಹೋಗಲು ಇಷ್ಟಪಡುವಂತಹ, ತಾವು ಇಷ್ಟಪಡುವಂತಹ ಒಂದಷ್ಟು ಕಂಟೆಸ್ಟೆಂಟ್ಸ್ಗಳ ಹೆಸರನ್ನು ಒಬ್ಬೊಬ್ಬ ಕಂಟೆಸ್ಟೆಂಟ್ ಕೂಡ ಇಬ್ಬಿಬ್ಬರ ಹೆಸರನ್ನು ಆಯ್ಕೆ ಮಾಡ್ಕೊಳ್ತಾರೆ. ಅದರಲ್ಲಿ ಸದ್ಯ ನಾಮಿನೇಟ್ ಆಗಿರುವಂಥದ್ದು ಕಾರ್ತಿಕ್, drone Pratap, ವಿನಯ್, ತುಕಾಲಿ ಸಂತೋಷ್, ವರ್ತೂರ್ ಸಂತೋಷ್, ತನಿಷಾ, ನಮ್ರತಾ, ಈ 7 ಜನ ಕೂಡ ನಾಮಿನೇಟ್ ಆಗ್ತಾರೆ. sangeeta ಕ್ಯಾಪ್ಟನ್ ಆಗಿರ್ತಾರೆ. ಅದ್ರ ಜೊತೆಗೆ ಆಲ್ರೆಡಿ ಈಗ ಅವರು ಟಿಕೆಟ್ ಟು ಫಿನಾಲೆಗೆ ಹೋಗಿರೋದ್ರಿಂದ ಅವರನ್ನ ನಾಮಿನೇಟ್ ಮಾಡುವಂತಹ ಅಧಿಕಾರ ಇರೋದಿಲ್ಲ. ಸೊ sangeeta ಫೈನಲಿಸ್ಟ್ ಆಗಿರೋದ್ರಿಂದ ಸಂಗೀತನ ಹೊರತುಪಡಿಸಿ ಉಳಿದ ಎಲ್ಲರೂ ಕೂಡ nomination ಅಲ್ಲಿ ಇದ್ದಾರೆ. ಇನ್ನು ಇನ್ನೊಂದು ವಿಚಾರ ಏನಪ್ಪಾ ಅಂತ ಅಂದ್ರೆ, ಕಳೆದ ವಾರದ ವೋಟಿಂಗ್ ಅನ್ನ ಈ ವಾರಕ್ಕೂ ಕೂಡ ಕನ್ಸಿಡರ್ ಮಾಡ್ತೀವಿ ಅನ್ನುವಂತಹ ಮಾತನ್ನ kiccha sudeep ಅವರು ಆಲ್ರೆಡಿ ಹೇಳಿದ್ರು. ಯಾಕಂದ್ರೆ ಲಾಸ್ಟ್ ವೀಕ್ ಸಂತು ಪಂತು ಇಬ್ಬರಲ್ಲೂ ಕೂಡ ಒಬ್ರನ್ನು ಎಲಿಮಿನೇಟ್ ಮಾಡಿಲ್ಲ. ಹಬ್ಬ ಅನ್ನೋ ರೀಸನ್ ಮತ್ತೆ ಅವರಿಬ್ಬರ ಬಾಂಡ್ ಅದೆಲ್ಲವನ್ನ ನೋಡಿ ಎಲ್ಲವನ್ನ ಲೆಕ್ಕಾಚಾರ ಹಾಕಿ TRPಯನ್ನು ಕೂಡ ಸೇರಿಸಿಕೊಂಡು ಅದರಲ್ಲಿ ಯಾರನ್ನೂ ಕೂಡ ಎಲಿಮಿನೇಟ್ ಮಾಡಿಲ್ಲ. ಸೊ ಹೀಗಾಗಿ ಈ ವಾರ ಮಿಡ್ ವೀಕ್ elimination ಇರುತ್ತೆ. ಈ ಮಿಡ್ ವೀಕ್ elimination ಹೇಗೆ ನಡೆಯುತ್ತೆ ಅಂತ ಅಂದ್ರೆ, ನಿಮಗೀಗ ಆಲ್ರೆಡಿ ಗೊತ್ತಿರೋ ಹಾಗೆ bigboss ಮನೆಯ ಒಳಗಡೆ ಹಳೆಯ ಕಂಟೆಸ್ಟೆಂಟ್ಸ್ಗಳೆಲ್ಲರೂ ಕೂಡ ಬಂದಿದ್ದಾರೆ. ಅದು ರಕ್ಷಕ್ ಆಗಿರಬಹುದು, snehith ಆಗಿರಬಹುದು, ಇಶಾನಿ ಆಗಿರಬಹುದು, ಭಾಗ್ಯಶ್ರೀ ಆಗಿರಬಹುದು, ನೀತು ಆಗಿರಬಹುದು, ಸಿರಿ ಆಗಿರಬಹುದು. ಇವರೆಲ್ಲರೂ ಕೂಡ ಹಳೆಯ ಕಂಟೆಸ್ಟೆಂಟ್ಸ್ bigboss ಮನೆಯ ಒಳಗಡೆ ಬಂದು ಈಗ ಇರುವಂತಹ ಕಂಟೆಸ್ಟೆಂಟ್ಸ್ಗಳಿಗೆ ಒಂದಷ್ಟು ಇನ್ಪುಟ್ಸ್ ಅನ್ನು ಕೊಡ್ತಾ ಇದ್ದಾರೆ. ಹೇಗೆ ಆಡಬೇಕು, ಹೇಗೆ ಆಡಿದ್ರೆ ಪ್ಲಸ್ ಆಗುತ್ತೆ, ಹೇಗೆ ಆಡಿದ್ರೆ ಮೈನಸ್ ಆಗುತ್ತೆ, ಯಾರ್ಯಾರು ಯಾರ್ಯಾರ ಜೊತೆ ಸಂಘ ಸೇರಿದ್ರೆ ನಿಮಗೆ ಮೈನಸ್ ಆಗುತ್ತೆ. ಸೊ ಅವರವರ ಫೇವ್ರೇಟ್ ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ಒಂದಷ್ಟು ಇನ್ಪುಟ್ಸ್ ಅನ್ನು ಕೊಡ್ತಾ ಇದ್ದಾರೆ. ಹೊರ ಜಗತ್ತಿನ ಕಂಪ್ಲೀಟ್ ಇನ್ಫಾರ್ಮೇಶನ್ ಅನ್ನ ಹೇಳದೇ ಇದ್ರೂ ಕೂಡ ಅವರಿಗೆ ಪ್ಲಸ್ ಆಗಬಹುದಾದಂತಹ ಒಂದಷ್ಟು ಇನ್ಫಾರ್ಮೇಶನ್ ಅನ್ನ ಸದ್ಯ ಇರುವಂತಹ ಕಂಟೆಸ್ಟೆಂಟ್ಸ್ಗಳಿಗೆ ಈ ಮಾಜಿ ಕಂಟೆಸ್ಟೆಂಟ್ಸ್ಗಳು ಅಂದ್ರೆ ಎಲಿಮಿನೇಟ್ ಆಗಿ ಹೋದಂತಹ ಕಂಟೆಸ್ಟೆಂಟ್ಸ್ಗಳು ಕೊಟ್ಟಿರುವಂಥದ್ದು. ಸೊ ಇವರು bigboss ಮನೆಯಲ್ಲೇ ಒಂದೆರಡು ದಿನ ಇರ್ತಾರೆ. ಇವರು ಹೋಗುವಂತಹ ಸಂದರ್ಭದಲ್ಲಿ ಅಂದ್ರೆ ಒಂದಿನ ಸ್ಟೇ ಆಗಿರ್ತಾರೆ. ನೆಕ್ಸ್ಟ್ ಡೇ ಇವರು ಹೋಗುವಂತಹ ಸಂದರ್ಭದಲ್ಲಿ ಮಿಡ್ ವೀಕ್ elimination ಪ್ರೋಸೆಸ್ ನಡೆಯುತ್ತೆ. ಆ ಪ್ರೋಸೆಸ್ನಲ್ಲಿ ಇವರು ಹೋಗುವಾಗ ಈ ಎಲಿಮಿನೇಟ್ ಆಗುವಂತಹ ಕಂಟೆಸ್ಟೆಂಟ್ಗಳನ್ನ ಕೂಡ ಕರ್ಕೊಂಡು ಹೋಗ್ತಾರೆ ಅನ್ನುವಂಥದ್ದು ಸದ್ಯದ ಲೆಕ್ಕಾಚಾರ. ಪ್ರತಿ ಸಲ ಕೂಡ ಈ ಮಿಡ್ ವೀಕ್ elimination ಆಗುವಾಗ ಪ್ರತಿ ಸೀಸನಲ್ಲೂ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಕೆಲವೊಂದು ಸೀಸನ್ನಲ್ಲಿ ಫೋಟೋ ಸುಟ್ಟು ಹಾಕೋದಿರುತ್ತೆ, ಕೆಲವೊಂದು ಸೀಸನ್ನಲ್ಲಿ ಏನೋ ಕಾರ್ ಹತ್ಕೊಂಡು ಹಾಗೆ ಹೋಗೋದಿರುತ್ತೆ. ಒಂದೊಂದು ಸೀಸನಲ್ಲೂ ಕೂಡ ವಿಭಿನ್ನ ವಿಭಿನ್ನವಾಗಿರುತ್ತೆ. ಈ ಸಲ ಈ ಹಳೆಯ ಕಂಟೆಸ್ಟೆಂಟ್ಸ್ಗಳ ಜೊತೆಗೆ ಮಿಡ್ ವೀಕಲ್ಲಿ ಹೋಗಬಹುದಾದ ಕಂಟೆಸ್ಟೆಂಟ್ಗಳನ್ನ ಕಳಿಸ್ಕೊಡ್ತಾರೆ ಅನ್ನೋದು ಒಂದು ಮೂಲಗಳ ಮಾಹಿತಿ. ಇನ್ನು ಇದರಲ್ಲಿ ಯಾರು ಹೋಗಬಹುದು ಅಂತ ಕೇಳಿದ್ರೆ, ಆಲ್ರೆಡಿ ನಿಮ್ಗೆ ಗೊತ್ತಿರೋ ಹಾಗೆ ಬಾಟಮ್ 3ಯಲ್ಲಿ ಇರುವಂತಹದ್ದು ವರ್ತೂರ್ ಸಂತೋಷ್, ತುಕಾಲಿ ಸಂತೋಷ್, ತನಿಷಾ ಕುಪಂಡ. ಇವ್ರ ಮೂವರಲ್ಲಿ ಇಬ್ಬರು ಮಿಡ್ ವೀಕಲ್ಲಿ ಹೋಗ್ಬೋದು ಅಥವಾ ಒಬ್ಬರು ಮಿಡ್ ವೀಕಲ್ಲಿ ಹೋಗ್ಬೋದು. ವಾರದ ಕೊನೆಯಲ್ಲಿ ಕಿಚ್ಚನ ಪಂಚಾಯಿತಿಯಲ್ಲಿ ಒಂದಿಬ್ಬರು ಹೋಗಬಹುದು ಅನ್ನುವಂಥದ್ದು ಸದ್ಯ ಇರುವಂತಹ ಲೆಕ್ಕಾಚಾರ. ಅದರಲ್ಲಿ ಕಂಪೇರ್ ಮಾಡಿದ್ರೆ ವರ್ತೂರ್ ಸಂತೋಷ್ ಎಲ್ಲೋ ಒಂದು ಕಡೆ ತನ್ನ ಆಟದ ವೈಖರಿಯನ್ನ ಬದಲಾಯಿಸಿಕೊಂಡಿರೋದ್ರಿಂದ, entertainment ವೈಸ್ ವರ್ತೂರ್ ಸಂತೋಷ್ ಇವಾಗ ತುಂಬಾ ಫಾರ್ವರ್ಡ್ ಆಗಿರೋದ್ರಿಂದ, ತುಂಬ ಪಾಸಿಟಿವ್ ಆಗಿ ಅವರೆಲ್ಲವನ್ನೂ ಕೂಡ ಎಕ್ಸೆಪ್ಟ್ ಮಾಡಿಕೊಂಡು ತಮಾಷೆ ತಮಾಷೆಯಾಗಿ ಎಲ್ಲರ ಜೊತೆ ಮಿಂಗಲ್ ಆಗಿ ಎಲ್ಲ ಆಕ್ಟಿವಿಟಿಯಲ್ಲಿ ಕೂಡ ಇನ್ವಾಲ್ವ್ ಆಗಿರೋದ್ರಿಂದ, ವರ್ತೂರ್ ಸಂತೋಷ್ ಅವರಿಗೆ ಅವರದ್ದೇ ಆದಂತಹ ಫ್ಯಾನ್ಸ್ ಬೇಸ್ ಕೂಡ ಇರೋದ್ರಿಂದ ಹಳ್ಳಿಕಾರ ಒಡೆಯನಿಗೆ ಅಪಾರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಕೂಡ ಇದ್ದಾರೆ. ಸೊ ಹೀಗಾಗಿ ವರ್ತೂರ್ ಸಂತೋಷ್ ಅವರು ಎಲಿಮಿನೇಟ್ ಆಗಲ್ಲ. ವರ್ತೂರ್ ಸಂತೋಷ್ ಅವರನ್ನು ಹೊರತುಪಡಿಸಿದ್ರೆ ಉಳಿಯುವಂಥದ್ದು ತುಕಾಲಿ ಸಂತೋಷ್ ಮತ್ತೆ ತನಿಷಾ. ತನಿಷಾ ಎಲ್ಲೋ ಒಂದು ಕಡೆ ಆರಂಭದಲ್ಲಿ ಅಬ್ಬರಿಸಿದ್ರು ಕೂಡ ಹೋಗ್ತಾ ಹೋಗ್ತಾ ಅವರ ಗೇಮೇ ಕಳೆದು ಹೋಗ್ಬಿಟ್ಟಿದೆ. ಎಲ್ಲೋ ಒಂದು ಕಡೆ ಕಾರ್ತಿಕ್ನ ಪುಷ್ ಮಾಡೋದ್ರಲ್ಲೇ ಬ್ಯುಸಿ ಆಗ್ಬಿಟ್ರು, ತಮ್ಮ ಆಟವನ್ನು ಅವರು ಮರೆತು ಬಿಟ್ರು. ಒಬ್ಬ ಕಪ್ ಗೆಲ್ಲುವಂತಹ ಪ್ರಬಲ ಮಹಿಳಾ ಸ್ಪರ್ಧಿ ಅನ್ನುವಂತಹ ಭರವಸೆಯನ್ನ ಕೊಟ್ಟಂತವರು ಆರಂಭದ ದಿನಗಳಲ್ಲಿ ತನಿಷಾ. ಬಟ್ ಎಲ್ಲೋ ಒಂದು ಕಡೆ ಆ ಭರವಸೆ ಈಗ ಹುಸಿಯಾಗಿದೆ. ತನಿಷಾ ತಮ್ಮ ಆಟವನ್ನ ಎಲ್ಲೋ ಕಳ್ಕೊಂಡಿದ್ದಾರೆ. ಇತ್ತೀಚೆಗೆ ಒಂದು 2-3 ದಿನಗಳಿಂದ ಕಾರ್ತಿಕ್ನಿಂದ ಆಚೆ ಬಂದು ಆಕೆ ಆಟ ಆಡ್ತಾ ಇದ್ದಾರೆ ಅನ್ನೋದನ್ನ ಬಿಟ್ರೆ ಇಷ್ಟೂ ದಿನ ಮಾಡಿರುವಂಥದ್ದು ಕಾರ್ತಿಕ್ನ ಪುಷ್ ಮಾಡುವಂತಹ ಕೆಲಸ. ಈಗಲೂ ಕೂಡ ಸಪ್ರೇಟ್ ಆಗಿ ಇನ್ನೇನು ಅವರು ಟ್ರೈನ್ ಹೋದ್ಮೇಲೆ ಟಿಕೆಟ್ ತಗೊಂಡ್ರೆ ಪ್ರಯೋಜನ ಇಲ್ಲ. ಆದರೂ ಅಂತಹ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟರೆ ಒಂದೊಮ್ಮೆ ಅವ್ರು ಸೇವ್ ಆಗಬಹುದು. ಇಲ್ಲಾಂದರೆ ಖಂಡಿತವಾಗಿಯೂ ಕೂಡ ತನಿಷಾ ಮನೆಯಿಂದ ಆಚೆ ಬರುವಂತಹ ಸಾಧ್ಯತೆ ಜಾಸ್ತಿ ಇದೆ. ಅವ್ರನ್ನ ಹೊರತುಪಡಿಸಿದ್ರೆ ತುಕಾಲಿ ಸಂತೋಷ್. ಯಾಕಂದರೆ entertainment ವೈಸ್ ಅನ್ನೋದನ್ನ ಬಿಟ್ಟರೆ, ಅಂದರೆ ಆರಂಭದ ದಿನಗಳಲ್ಲಿ ಎಂಟರ್ಟೈನ್ಮೆಂಟ್ ಕೊಡ್ತಾ ಇದ್ರು, ಸ್ವಲ್ಪ ಆ ಕಡೆ ಈ ಕಡೆ ಮಾಡಿ ಮಸಾಲ ಹಾಕ್ತಾ ಇದ್ರು, bigboss ಮನೆಯ ಒಳಗಡೆ ಸೂಪರ್ ಡೂಪರ್ ಆಗಿ ಪರ್ಫಾರ್ಮ್ ಮಾಡ್ತಾ ಇದ್ರು. ಬಟ್ ಎಲ್ಲೋ ಒಂದು ಕಡೆ ಅಷ್ಟೇ ಸಾಕಾಗಲ್ಲ. ಉಳಿದ ಎಲ್ಲ ಕಂಟೆಸ್ಟೆಂಟ್ಸ್ಗಳಿಗೆ ಹೋಲಿಕೆ ಮಾಡಿದರೆ ತುಕಾಲಿ ಸಂತೋಷ್ ಅವರ ಕಾಂಟ್ರಿಬ್ಯೂಷನ್ ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಕಡಿಮೆ ಇದೆ ಅಂತ ಹೇಳ್ಬೋದು. ಸೊ ಹಾಗಾಗಿ ತುಕಾಲಿ ಅವರು ಕೂಡ ಹೊರಗಡೆ ಬರುವಂತಹ ಸಾಧ್ಯತೆ ಇದೆ. ನಮ್ರತ ಹೊರಗಡೆ ಬರುವಂತಹ ಚಾನ್ಸಸ್ ತುಂಬಾನೇ ಕಡಿಮೆ. ಯಾಕಂದ್ರೆ ಅವ್ರಿಗೆಲ್ಲೋ ಒಂದು ಕಡೆ bigboss ಮನೆಯಲ್ಲಿ ಲಕ್ ಫ್ಯಾಕ್ಟರ್ ತುಂಬ ಮ್ಯಾಟ್ರ್ ಆಗ್ತಾ ಇದೆ, ಅವ್ರಿಗೆ ಸಿಕ್ಕಾಪಟ್ಟೆ ಲಕ್ ಇದೆ. ಸೊ ಹಾಗಾಗಿ ಅವರು ಫೈನಲಿಸ್ಟ್ ಆಗಬಹುದು. ನಮ್ರತಾ, ವಿನಯ್, ಕಾರ್ತಿಕ್, drone Pratap, ಹಾಗೆ ಈಗ ಆಲ್ರೆಡಿ ಕೂತಿರುವಂತಹ sangeeta, ಇವರ 5 ಜನ ಅಂತೂ ಫಿಕ್ಸ್ ಇರ್ತಾರೆ. ನಮ್ರತಾ ಅಥವಾ ವರ್ತೂರ್ ಸಂತೋಷ್ ಇವರಿಬ್ಬರಲ್ಲಿ ಒಬ್ರು ಫೈನಲಿಸ್ಟ್ ಆಗ್ತಾರೆ. ಮೋಸ್ಟ್ಲಿ ಆ ಫೈನಲಿಸ್ಟ್ ನಮ್ರತನೇ ಆಗಬಹುದು ಅನ್ನೋದು ಬಹುತೇಕರ ಲೆಕ್ಕಾಚಾರ. ಸೊ ಈ ರೀತಿಯಾಗಿ elimination ಪ್ರೋಸೆಸ್ ನಡೆಯುತ್ತೆ. ಬಾಟಮ್ 3ಯಲ್ಲಿರುವಂತಹ ವರ್ತೂರ್ ಸಂತೋಷ್, ತುಕಾಲಿ ಸಂತೋಷ್ ಹಾಗೆಯೇ ತನಿಷಾ, ಇವು ಮೂವರ ಮಧ್ಯೆನೇ ಫೈಟ್ ಇರುತ್ತೆ. ಈ ಮೂವರಲ್ಲೇ ಒಬ್ಬರು ಮಿಡ್ ವೀಕಲ್ಲಿ ಹೋಗ್ತಾರೆ. ಇನ್ನುಳಿದಂತಹ ಇಬ್ಬರು ಡಬಲ್ elimination ವಾರದ ಕೊನೆಯಲ್ಲಿ kiccha sudeep ಅವರು ಕಿಚ್ಚನ ಪಂಚಾಯಿತಿಯಲ್ಲಿ ಕರ್ಕೊಂಡು ಹೋಗ್ತಾರೆ. ಉಳಿದಂತಹ 5 ಜನರಲ್ಲಿ ಮತ್ತೆ ನೆಕ್ಸ್ಟ್ ವೀಕ್ ಟಾಪ್ 3 ಸೆಲೆಕ್ಷನ್ ಆಗುತ್ತೆ, ಅದೆಲ್ಲ ಮುಂದೆ ಹೇಳ್ತಾ ಹೋಗ್ತೀವಿ. ಸದ್ಯ ಇದಿಷ್ಟು ಸದ್ಯ ಲಭ್ಯ ಆಗಿರುವಂತಹ ಇನ್ಫಾರ್ಮೇಷನ್. ಸೊ ನಿಮ್ಮ ಪ್ರಕಾರ ಟಾಪ್ 5 ಯಾರಾಗಬೇಕು, ಟಾಪ್ 3 ಯಾರಾಗಬೇಕು, ಹಾಗೆ bigboss ಸೀಸನ್ 10ರ ಕಪ್ಪನ್ನು ಯಾರು ಗೆದ್ಕೊಂಡು ಮನೆಗೆ ಹೋಗಬೇಕು, ಅದೆಲ್ಲವನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.